ಬಂಟ್ವಾಳದಲ್ಲಿ ಅಧ್ಯಕ್ಷರಾಗಿ ಅಲ್ಲಿ Congress ನವರು ಆಯ್ಕೆಯಾದರು, ಉಪಾಧ್ಯಕ್ಷರಾಗಿ ಮುನಿಶಾಲಿ ನಮ್ಮ ಪಕ್ಷದವರು ಆಯ್ಕೆಯಾದರು. ಇದನ್ನು ಹೀಯಾಳಿಸಿದಂತಹ, ದಿನದ ಇಪ್ಪತ್ನಾಲ್ಕು ಗಂಟೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡಿದಂತಹ BJP ಇವತ್ತು ಎಸ್ ಡಿ ಪಿ ಐಯ ಅಭ್ಯರ್ಥಿಯನ್ನು ಹಿಂಬಾಗಿಲಿನಿಂದ ಅಕ್ರಮವಾಗಿ ಆಪರೇಷನ್ ಕಮಲ ಮಾಡಿಕೊಂಡು ಹೊತ್ತೊಯ್ದು ಇವತ್ತು ತನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಇವತ್ತು ನಾಮಿನೇಷನ್ ಹಾಕಿಸಿ ಬೆಂಬಲ ಮಾಡಿ ಉಪಾಧ್ಯಕ್ಷ ಮಾಡಿದೆ ಅಂತ ಹೇಳಿದ್ರೆ ಇವರ ನೈತಿಕತೆ ಏನು? ಇವರಿಗೆ ನಾಚಿಕೆ ಆಗ್ತಾ ಇಲ್ವಾ? ಮೊನ್ನೆ Congress ಗೆ ಕೇಳಿದಂಥ ಪ್ರಶ್ನೆಗಳೇನಿದೆ, ಆ ಪ್ರಶ್ನೆಗಳನ್ನು ಇವತ್ತು ಅವರು ಹೇಗೆ ಭುಜ ತಟ್ಟಿ ನೋಡ್ತಾ ಇಲ್ವಾ ಅನ್ನೋದನ್ನ ಅರ್ಥ ಮಾಡಿಕೊಳ್ಬೇಕು. ಈ BJP ಗೆ ನಮ್ಮನ್ನ ವಾರ್ಡ್ಗಳಲ್ಲಿ ಸೋಲಿಸುವಂತ ದಮ್ಮಿರಲಿಲ್ಲ, ತಾಕತ್ತಿರಲಿಲ್ಲ. ಇವತ್ತು ಈ ರೀತಿಯಾಗಿ ಅಕ್ರಮವಾದಂಥ ದಾರಿಯಿಂದ ಏನ್ ಮಾಡಿದೆ, ಇವತ್ತು ಪುರಸಭೆ ಸದಸ್ಯ ಆಗಿದ್ದಂಥ ಸರಿತಾರವನ್ನ ತನ್ನ ತೆಕ್ಕೆಗೆ ಹಾಕಿಕೊಂಡು ಇವತ್ತು ಅವರು ಚುನಾವಣೆಯನ್ನು ಎದುರಿಸಿದ್ದಾರೆ. ನಾವಿಲ್ಲಿ BJP ಗೆ ಸ್ಪಷ್ಟವಾಗಿ ಕೇಳ್ತಾ ಇರುವಂತದ್ದು, ನಮ್ಮೊಂದಿಗೆ ನೀವು ಸ್ಪರ್ಧೆ ಮಾಡಿ ನೇರ ನೇರವಾಗಿ ನೀವು ಗೆಲ್ಬೇಕೆ ಹೊರತು ಈ ರೀತಿಯಾದಂಥ ಅನೈತಿಕತೆಯ ದಾರಿ ಏನಿದೆ ಇದು ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಿಮಗೆ ನಾವು ಉತ್ತರವನ್ನು ಕೊಡ್ಲಿಕ್ಕಿದ್ದೇವೆ. ನೀವು ಹೇಳಿದ ಕೇಳಿದಾಗೇನೆ ಕಾಪು ಪುರಸಭಾ ಚು ಅಧ್ಯಕ್ಷೀಯ ಮತ್ತು ಉಪಾಧ್ಯಕ್ಷೀಯ ಚುನಾವಣೆಗೆ ಸಂಬಂಧಿಸಿದಂತೆ ಕಾಪು ಏನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗೆ ರಿಸರ್ವೇಷನ್ ಅನೌನ್ಸ್ ಆಗುತ್ತೆ. ಅನೌನ್ಸ್ ಆದಾಗ ಅಧ್ಯಕ್ಷತೆಗೆ ಸಾಮಾನ್ಯ ಮಹಿಳೆ ಮತ್ತು ಉಪಾಧ್ಯಕ್ಷತೆಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಎಸ್ ಸಿ ಅಭ್ಯರ್ಥಿಯನ್ನು ಇದು ರಿಸರ್ವೇಷನ್ ಬರುತ್ತೆ. ಅಭ್ಯರ್ಥಿ ರಿಸರ್ವೇಷನ್ ಬಂದಾಗ Congress ಲ್ಲಿ ಸಾಮಾನ್ಯ ಮಹಿಳೆ ಇರ್ತಾರೆ, ಎಸ್ ಸಿ ಮಹಿಳೆ ಇರ್ತಾರೆ, ಎಸ್ ಸಿ ಪುರು ಒಬ್ಬ ಪುರುಷ ಕ್ಯಾಂಡಿಡೇಟ್ ಸತೀಶ್ ಅಂತ ಇರ್ತಾರೆ. ಅದೇ ಸಂದರ್ಭದಲ್ಲಿ ಎಸ್ ಡಿ ಪಿ ಯಲ್ಲೂ ಎಸ್ ಸಿ ಕ್ಯಾಂಡಿಡೇಟ್ ಇದ್ದಾರೆ ಮತ್ತು ಸಾಮಾನ್ಯ ಮಹಿಳೆ ಇರ್ತಾರೆ, ಎಸ್ ಸಿ ಮಹಿಳೆ ಒಬ್ಬರು ಇರ್ತಾರೆ ಸರಿತಾ ಅಂತೇಳಿ. ಅದೇ ರೀತಿ ಬಿ ಜೆ ಪಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿ ಇರುತ್ತೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಅವರಿಗೆ ಅಭ್ಯರ್ಥಿ ಇರುವುದಿಲ್ಲ. ಇದು ನಮಗೆ ಗೊತ್ತಿರುತ್ತೆ. ಯಾವುದಾದ್ರೂ ಒಂದು ಕ್ಯಾಂಡಿಡೇಟ್ ಬಿ ಜೆ ಪಿಯವರು ಎಲ್ಕೊಂಡ್ರು, ಆಪರೇಷನ್ ಕಮಲ ಮಾಡಿಕೊಂಡ್ರು ಕೂಡ ಏನಾಗ್ಬೋದು, ಉಪಾಧ್ಯಕ್ಷ ಸ್ಥಾನ ಬಿ ಜೆ ಪಿಗೆ ಹೋಗ್ಬೋದು. ಯಾಕಂತ ಹೇಳಿದ್ರೆ ಅಧ್ಯಕ್ಷ ಸ್ಥಾನ ಬಿ ಜೆ ಪಿಗೆ ಬರುತ್ತೆ, ಬಿ ಜೆ ಪಿಗೆ ಮೆಜಾರಿಟಿ ಇದೆ, ಜನಸಂಖ್ಯೆ ಇದು ಅಭ್ಯರ್ಥಿಗಳ ಸಂಖ್ಯಾಬಲ ಹೇಗಿದೆ ಅಂತ ಹೇಳಿದ್ರೆ, ಸದಸ್ಯರ ಸಂಖ್ಯಾಬಲ ಬಿ ಜೆ ಪಿಗೆ ಹನ್ನೆರಡು, ಅದೇ ರೀತಿ JDS ಒಂದು, ಅದೇ ರೀತಿ Congress ಗೆ ಏಳು, ಎಸ್ ಡಿ ಪಿಗೆ ಮೂರು ಅಭ್ಯ ಇದು ಸದಸ್ಯತ್ವ ಬಲ ಇರುವಂಥದ್ದು. ಅದ್ರ ಜೊತೆಗೆ ವೋಟಿಂಗಿಗೆ ಬರುವಾಗ ಬಿ ಜೆ ಪಿಗೆ ಎಮ್ ಎಲ್ ಎ ಮತ್ತು ಎಂ ಪಿದು ಎರಡು ವೋಟ್ ಜಾಸ್ತಿ ಸಿಗುತ್ತೆ. ಇದು ನೋಡಿದಾಗ ಬಿ ಜೆ ಪಿಗೆ ಹದಿನೈದು ಓಟ್ ಇದೆ, Congress ಗೆ ಏಳು ಓಟ್ ಇದೆ, ಎಸ್ ಡಿ ಪಿಗೆ ಮೂರು ಓಟ್ ಇದೆ, ಒಂದು ಜೆ ಡಿ ಎಸ್ಗಿದೆ. ಜೆ ಡಿ ಎಸ್ ನಿಮ್ಗೆ ಗೊತ್ತಿದೆ, ಈಗ ಬಿ ಜೆ ಪಿಯ ಜೊತೆ ಇರುವ ಕಾರಣ ಹೋಗುವಂಥ ಸಾಧ್ಯತೆ ಕೂಡ ಜಾಸ್ತಿನೇ ಇದೆ. ಈ ಸಂದರ್ಭದಲ್ಲಿ ನಮಗೆ ಇದು ಗೊತ್ತಿತ್ತು, ಇಲ್ಲಿ ಏನಾಗುತ್ತೆ, ಯಾವುದಾದ್ರೂ ಒಂದು ಕ್ಯಾಂಡಿಡೇಟನ್ನು ಅವರು ಇಟ್ಕೊಳ್ಬಹುದು ಅಂತ ಅನ್ನುವಂಥ ಇದರಲ್ಲಿ ನಾವೇನು ಮಾಡಿದೆವು, ನಮಗೆ ಇಲ್ಲಿ ಅರ್ಧ ಟರ್ಮ್ ಸಿಕ್ಕಿದ್ರೆ ಸಾಕು, ಅರ್ಧ ಟರ್ಮು Congress ಗೆ ಬಿಟ್ಟುಕೊಡುವ, ಬಿಟ್ಟುಕೊಟ್ಟು ಇದು ಉಪಾಧ್ಯಕ್ಷರನ್ನು ಎರಡದು ಒಂದು ಕಡೆ ಅಭ್ಯರ್ಥಿಯನ್ನು ಅವಿರೋಧವಾಗಿ ಆಯ್ಕೆ ಮಾಡುವಂಥ ಪ್ರಕ್ರಿಯೆಗೆ ನಾವು ಹೋಗುವ. ಅಧ್ಯಕ್ಷ ಸ್ಥಾನ ಹೇಗೂ ಸಿಗುವುದಿಲ್ಲ, ಉಪಾಧ್ಯಕ್ಷ ಸ್ಥಾನ ಆದರೂ BJP ಯಿಂದ ಎಳೆದು ಇದು BJP ಗೆ ಹೋಗದಾಗೆ ನೋಡಿಕೊಳ್ಳುವ ಅನ್ನುವಂಥ ಒಂದು ಡಿಸ್ಕಷನ್ ನಮಗೆ ನಡೆದು ನಾವು ತೀರ್ಮಾನವನ್ನು ಕೈಗೊಂಡೆವು. ತೀರ್ಮಾನವನ್ನು ಕೈಗೊಂಡು ನಾವು Congress ಜೊತೆ ನಿರಂತರವಾಗಿ ಮಾತುಕತೆಗೆ ನಾವು ಪ್ರಯತ್ನ ಮಾಡಿದೆವು. ಸೊರಕೆ ಅವರು ಅಲ್ಲಿ ಫುಲ್ ನಿಭಾಯಿಸ್ತಾ ಇದ್ದಾರೆ, ಸೊರಕೆ ಅವರ ನೇತೃತ್ವ ನಿಮ್ಗೆ ಗೊತ್ತಿದೆ. ಹಾಗಾಗಿ ಸೊರಕೆ ಅವರನ್ನು ನಾವು ಸಂಬಂಧಿಸಲಿಕ್ಕೆ ಎಷ್ಟೇ ಸಂಪರ್ಕಿಸಲಿಕ್ಕೆ ಮಾತುಕತೆ ನಡೆಸಲಿಕ್ಕೆ ಅಥವಾ ಇತರ Congress ನಾಯಕರೊಂದಿಗೆ ಮಾತುಕತೆ ನಡೆಸಲಿಕ್ಕೆ ಪ್ರಯತ್ನಿಸಿದ್ರು ಕೂಡ ಅವರು ಯಾರೂ ಕೂಡ ನಮ್ಮೊಂದಿಗೆ ಮಾತುಕತೆಗೆ ಮುಂದಾಗುವುದಿಲ್ಲ. BJP ಇಲ್ಲಿ ನಿಮ್ಗೆ ಗೊತ್ತಿದೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಅವರೊಂದಿಗೆ ಅಭ್ಯರ್ಥಿ ಇಲ್ಲದ ಕಾರಣ ಈ ಎರಡು ಅಭ್ಯರ್ಥಿಗಳಿಗೆ ಒಬ್ಬರಿಗೆ ಗಾಳ ಹಾಕುವಂತ ಪ್ರಯತ್ನವನ್ನ ಮಾಡಿತ್ತು. ಇದರಲ್ಲಿ Congress ಅಭ್ಯರ್ಥಿ ಪುರುಷ ಆದ ಕಾರಣ ಯಾರು ಎಸ್ ಸಿ ಕ್ಯಾಂಡಿಡೇಟ್ ಅವರ ಜೊತೆಗೆ ನಿರಂತರವಾಗಿ ಅವರ ಯಾರು ಇತರ ಕ್ಯಾಂಡಿಡೇಟ್ಗಳು ಇರ್ತಾ ಇದ್ರು. ಇಲ್ಲಿ ಮಹಿಳೆ ಆದ ಕಾರಣ ಆ ಒಂದು ಗ್ಯಾಪ್ ಕೂಡ ಇತ್ತು. ಅದೇ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಕಳೆದ ಬಾರಿ ನಾವು ಗುಜ್ಜಿ ಅನ್ನುವಂಥ ಇಪ್ಪತ್ತೆರಡನೇ ಇಪ್ಪತ್ತನೇ ವಾರ್ಡ್ ಏನಿದೆ ಪುರಸ ಕಾಪುವಿನ ಇಪ್ಪತ್ತನೇ ವಾರ್ಡ್ ಗುಜ್ಜಿ ಅನ್ನುವಂಥ ಪ್ರದೇಶ, ಆ ವಾರ್ಡಿನಿಂದಾಗಿ ಆಗಿದೆ ಸರಿತಾ ಅನ್ನುವಂತಹ ಸರಿತಾ ಶಿವಾನಂದ್ ಅಂತವರು ಎಸ್ ಡಿ ಪಿ ಐಯಿಂದ ಸ್ಪರ್ಧೆ ಮಾಡಿರುವಂತಹದ್ದು. ಆ ಎಸ್ ಡಿ ಪಿ ಐಯಿಂದ ಸ್ಪರ್ಧೆ ಮಾಡುವಾಗ ಅವರ ತಾಯಿ ಅಂದರೆ ಅವರ ಸಹೋದರರ ಅವರ ಮನೆಯ ಸಹೋದರರ ಕಡೆಯಿಂದ ತುಂಬಾನೇ ಅಗೇನ್ಸ್ಟ್ ಇತ್ತು. ಅವರು ಇಲ್ಲಿ ಅವರಲ್ಲ, ಇವರು ಮದುವೆಯಾಗಿ ಬಂದವರು. ಆದರೆ ಇವರ ಗಂಡ ಆನಂದ್ ಶಿವಾನಂದರವರ ಆತ್ಮೀಯತೆಯಿಂದ ಅವರು ಮತ್ತು ಪಕ್ಷದ ಜೊತೆ ತುಂಬ ಹೊಂದಿಕೊಂಡು ಹೋದ ಕಾರಣಕ್ಕಾಗಿ ನಾವು ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದು. ಅವಾಗ ಸಹೋದರರ ವಿರೋಧ ಇತ್ತು, ಅವರ ಫ್ಯಾಮಿಲಿಯನ್ನು ಎದುರು ಹಾಕಿಕೊಂಡಾಗಿತ್ತು. ಈ ಸರಿತಾ ಶಿವಾನಂದರವರು ನಮ್ಮ ಪಕ್ಷದಲ್ಲಿ ಸ್ಪರ್ಧೆ ಮಾಡಿತ್ತು. ಹಾಗಾಗಿ ನಾವು ಅವರಿಗೆ ಸೀಟ್ ಕೊಟ್ಟಿರುವಂತಹದ್ದು. ಆದರೆ ಈಗ ಏನಾಯಿತು ಅಂತ ಹೇಳಿದರೆ, ನಾವು ತುಂಬ ಪ್ರಯತ್ನವನ್ನು Congress ಜೊತೆ ಮಾಡುವಾಗಲೂ ಕೂಡ Congress ಗೆ ಮನಸ್ಸೇ ಇಲ್ಲ. ಅಧ್ಯಕ್ಷವನ್ನು ಕೂಡ S D P I Congress ಒಟ್ಟಿಗೆ ಸೇರಿ ಪ್ರಯತ್ನಿಸಿದರೆ ಯಾವುದಾದ್ರೂ ಒಂದು ಜಾದು ಮಾಡಿ ಆದರೂ ಅಧ್ಯಕ್ಷವನ್ನು ಕೂಡ ಗಿಟ್ಟಿಸಿಕೊಳ್ಬೋದಿತ್ತು, ಉಪಾಧ್ಯಕ್ಷ ಎಸ್ ಡಿಗೆ ಕೊಡ್ಬೋದು, ಎಸ್ ಡಿ ಪಿ ಐಗೆ ಕೊಡ್ಬೋದಿತ್ತು, Congress ಗೆ ಅಧ್ಯಕ್ಷ ಸ್ಥಾನ ಗಿಟ್ಟಿಸುವಂತ ಒಂದು ಪ್ರಯತ್ನ ಮಾಡ್ಬೋದಿತ್ತು. ಆದರೆ ಸೊರಕೆಯರವರಿಗೆ ಇದು ಮನಸ್ಸಿರಲಿಲ್ಲ. ಸೊರಕೆಯರವರಿಗೆ ಕಾಪುವಿನಲ್ಲಿ Congress ಮತ್ತು ಎಸ್ ಡಿ ಪಿ I ಜೊತೆಯಾಗಿ ಅಧಿಕಾರ ನಡೆಸೋದು ಮನಸ್ಸಿಲ್ಲದೆ ಅವರು BJP ಪರವಾಗಿ ಒಳಗಿಂದ ಸಂಚು ರೂಪಿಸಿದ ರೀತಿಯಲ್ಲಿ ನಮಗೆ ಪರೋಕ್ಷವಾಗಿ ಅವರು ಅವರು ಬಂದರೂ ಪರವಾಗಿಲ್ಲ ಅಂತೇಳಿ ಪರೋಕ್ಷ ಬೆಂಬಲ ನೀಡಿದಲ್ಲಿ ನಮಗೆ ಭಾಸವಾಯಿತು. ನಾವು ಕೊನೆಯವರೆಗೆ ನಾವು ಪ್ರಯತ್ನ ಮಾಡಿದಾಗ ಇವರಿಗೆ ಏನಾಗಿತ್ತು, ಸರಿತರವರಿಗೆ ಅವರ ಮನೆಯವರು, ಅವರ ಫ್ಯಾಮಿಲಿಯವರು, ಸಹೋದರರು ತಲೆಗೆ ಹಾಕಿಕೊಟ್ಟಿದ್ರು, ಅಧ್ಯಕ್ಷ ಸ್ಥಾನ ಸಿಗುತ್ತೆ, ಬಿಡಬೇಡ ಬಿಡಬೇಡ ಅಂತೇಳಿ. ನಮ್ಮ ಜೊತೆ ಅವರು ಇದ್ದರು. ಕೊನೆ ಸಂದರ್ಭದಲ್ಲಿ ಇವರು ತಯಾರಿಲ್ಲದಾಗ ಅವರ ಸಹೋದರರು ಏನು ಮಾಡಿದರು, ಒತ್ತಡ ಹೇರಿ ಅವರನ್ನು ನಮ್ಮ ಸಂಪರ್ಕಕ್ಕೆ ಬಾರದ ಹಾಗೆ ಮಾಡಿ ಮನೆಯಿಂದ ಬೀಗ ಹಾಕಿ ಕರೆದುಕೊಂಡು ಹೋಗಿ ಆ ನಂತರ BJP ಅವರೊಟ್ಟಿಗೆ ಕೊಟ್ಬಿಟ್ಟು ಅಲ್ಲಿಂದು BJP ಪರವಾದಂಥ ಅಭ್ಯರ್ಥಿ ಆಗುವಂಥ ಪ್ರಯತ್ನವನ್ನು ಅವರು ಮಾಡಿದರು. ಇಲ್ಲಿ ನಾವು ಚುನಾವಣೆ ಆಗುವ ಮುಂಚೆನೆ ಇವತ್ತೇ ನಾವೇನು ಮಾಡಿದ್ದೆವು, ನಮ್ಮ ಎಲ್ಲ ಮೂರು ಅಭ್ಯರ್ಥಿಗಳಿಗೂ ಕೂಡ ನಾವು ವಿಪ್ ನೀಡಿದ್ದೆವು. Congress ಪ ಪರವಾದಂಥ ಅಭ್ಯರ್ಥಿಗಳಿಗೆ ನೀವು ಓಟ್ ಹಾಕಬೇಕು, ಯಾಕಂತ ಹೇಳಿದ್ರೆ BJP ಯನ್ನು ಸೋಲಿಸುವ ಸಲುವಾಗಿ ನಾವು ಇದನ್ನು ಮಾಡಬೇಕು ಅಂತೇಳಿ. ಆ ವಿಚಾರವಾಗಿ ನಮ್ಮ ಮೂರು ಅಭ್ಯರ್ಥಿಗಳಿಗೂ ಕೂಡ ನಾವು ವಿಪ್ಪನ್ನು ನೀಡಿದ್ದೆವು. ಇವರ ಸಂಪರ್ಕಕ್ಕೆ ಬರ ಬರದಿದ್ದರೂ ಕೂಡ ಅವರಿಗೆ ನಮ್ಮ ವಿಪ್ ತಲುಪುವ ರೀತಿಯಲ್ಲಿ ನಾವು ಬೇರೆ ಬೇರೆ ಸ್ಟ್ರಾಟಜಿ ಮಾಡಿ ಅವರಿಗೆ ನಾವು ಮುಟ್ಟಿಸಿದ್ದೆವು. ಚುನಾವಣೆಯ ಸಂದರ್ಭದಲ್ಲಿ ಏನಾಗಿದೆ, ಅವರು ಬಂದರು, ಬಂದು ಅವರು ಉಪಾಧ್ಯಕ್ಷಕ್ಕೆ BJP ಅವರ ಜೊತೆ ನಾಮಿನೇಷನ್ ಹಾಕಿದಾಗಲೂ ಕೂಡ ನಮ್ಮ ಜಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂಥ ಅಶ್ರಫ್ ಬಾವರ್ ಅವರು ಅಲ್ಲಿಗೆ ಹೋಗಿ ಅವರೇನು ಮಾಡಿದರು, ಇದು ಚುನಾವಣಾಧಿಕಾರಿಗೆ ಅಬ್ಜೆಕ್ಷನ್ ಹಾಕಿ ಅವರನ್ನು ತಿರಸ್ಕಾರ ಮಾಡಬೇಕು, ಅವರ ಪಕ್ಷದ ವಿಪ್ಪನ ವಿರುದ್ಧವಾಗಿ ಪಕ್ಷದ ವಿರುದ್ಧವಾಗಿ ಅವರು ಹೋಗಿದ್ದಾರೆ, ಈ ಅವರ ನಾಮಿನೇಷನ್ ಅಕ್ಸೆಪ್ಟ್ ಮಾಡಬಾರ್ದು ಅಂತ ಹೇಳಿ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಆ ನಂತರ ಓಟು ನಡೆಯುವಂಥ ಸಂದರ್ಭದಲ್ಲಿ ನಮ್ಮ ಇಬ್ಬರು ಏನು ಸದ ಉಳಿದ ಇಬ್ಬರು ಸದಸ್ಯರೇನಿದ್ರು, ಆ ಇಬ್ಬರು ವಾಹಿದ ಮತ್ತು ಮೊಹಸಿನ್ ಅನ್ನುವಂಥ ಇಬ್ಬರು ಸದಸ್ಯರೇನಿದ್ರು, ನೂರುದ್ದೀನ್ ಅನ್ನುವಂಥ ಸದಸ್ಯರು, ಇವರೇನು ಮಾಡಿದ್ದಾರೆ, ಇವರು Congress ಗೆ ಮತವನ್ನು ಚಲಾಯಿಸಿದ್ದಾರೆ. ಏಳು ಕೇವಲ ಏಳು ಸದಸ್ಯತ್ವವನ್ನು ಹೊಂದಿದ್ದಂತಹ Congress ನಲ್ಲಿ ಎರಡು ಎಸ್ ಡಿ ಪಿ ಐಯ ಸದಸ್ಯರ ಓಟ್ನಿಂದಾಗಿ ಒಂಬತ್ತು ಮತ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಬಂದಿದೆ. ಇಲ್ಲಿ ನಮಗೆ ಒಟ್ಟು ಹೇಳಿರುವಂತಹದ್ದು, ಕೊನೆಯ ಸಂದರ್ಭದಲ್ಲಿ ನಾವು ಅಷ್ಟು ಪ್ರಯತ್ನವಹಿಸುವಾಗಲೂ ಕೂಡ ಸೊರಕೆಯರವರು ಅಥವಾ Congress ಅಲ್ಲಿ ಮನಸ್ಸು ಮಾಡಿದಿದ್ರೆ ನಾವು ಸರಿತರನ್ನ ಉಪಾಧ್ಯಕ್ಷರನ್ನಾಗಿ ಮಾಡಬಹುದಿತ್ತು, ಅಥವಾ ಸತೀಶ್ ಏನು ಅವರ ಅಭ್ಯರ್ಥಿ ಇದ್ದಾರೆ ಅವರನ್ನು ಉಪಾಧ್ಯಕ್ಷರನ್ನಾಗಿ ಮಾಡಿ ಒಂದು ಹದಿನೈದು ತಿಂಗಳು ಒಂದೂವರೆ ವರ್ಷ ಕಳೆದು ಇವರನ್ನು ಮಾಡಿಸುವಂಥ ಒಂದು ಮಾತುಕತೆಗೆ ಬರ್ಬೋದಿತ್ತು. ಆ ಚಿಂತನೆ, ಆ ತೀರ್ಮಾನ ನಮ್ಮಲ್ಲಿತ್ತು. ಆದರೆ ಅವರು ರೆಡಿಯಾಗದ ಕಾರಣಕ್ಕಾಗಿ ಇವತ್ತು ಏನಾಗಿದೆ, ಕಾಪುವಿನಲ್ಲಿ BJP ಅಧಿಕಾರಕ್ಕೆ ಬಂದಿದೆ. ಸರಿತಾ ಅನ್ನುವಂಥ ಅವರ ಗಂಡ ಏನಿದ್ದಾರೆ ಅವರು ಅವರಿಗೆ ಏನು ಮಾಡುವಾಗಿರಲಿಲ್ಲ. ಅವರ ಮನೆಯವರು ಅವರನ್ನು ಕರ್ಕೊಂಡು ಹೋಗಿ ಅವರ ಸಹೋದರರು ಹೇರಿಕೆ ಇರಿದ್ರು, ಅವರು BJP ಹಿನ್ನೆಲೆ ಇರುವಂಥವರು, ಅವರನ್ನು ಹೇ ಅವರ ಹೇರಿಕೆಗೆ ಒತ್ತಡಕ್ಕೆ ಮಣಿದು ಅವರು ಇವತ್ತು BJP ಅಭ್ಯರ್ಥಿಯಾಗಿದ್ದಾರೆ. ಇಲ್ಲಿ ನಾವು ನಮ್ಮ ಪಕ್ಷದ ಏನು ಒಬ್ಬರು ಸದಸ್ಯ ಹೋಗೋದನ್ನು ನಾವು ಸಮರ್ಥಿಸ್ತಾ ಇಲ್ಲ, ಆದರೆ ನಾವು ಕಡೆಯವರೆಗೆ ಪ್ರಯತ್ನವನ್ನು ಮಾಡಿದ್ದೇವೆ. Congress ಇದೆಲ್ಲದಿಂದ ದೂರ ನಿಂತು ಚುನಾವಣೆಯ ನಂತರ ಎಸ್ ಡಿ ಪಿ ಇವರು BJP ಒಂದಾಗಿದೆ ಅನ್ನೋದನ್ನೇ ಡಂಗುರ ಸಾರಲಿಕ್ಕೋಸ್ಕರ ಈ ಒಂದು ಸಮಯವನ್ನು ವಿನಿಯೋಗಿಸ್ತಾ ಇರುವುದು ತುಂಬಾ ಖೇದಕರ. ಇಲ್ಲಿ ಯಾವ ಅವಕಾಶ ಇತ್ತು ಅದನ್ನು ಉಪಯೋಗಿಸದೆ ಸೊರಕೆಯರವರು ನಡೆದಾಡಿದ ನಡೆದಂಥ ರೀತಿ ಇದೆಲ್ಲ ಇದು ಈ ಮಾರಕವಾಗಿದೆ. ಈ ನಾವು ಈಗ ಬಂಟ್ವಾಳದಲ್ಲಿ S D P I Congress ಒಂದಾಗಿದೆ, ಹಲವು ಕಡೆ ಮುಲ್ಬಾಗಿಲಲ್ಲಿ ಅಲ್ಲಿ ಅಲ್ಲಿ ಎಮ್ ಎಲ್ ಎ ಬಂದು ಹೇಳಿದರು ಎಸ್ ಡಿ ಪಿ ಅವರು ಒಂದಾದ ಕಾರಣ ನಾವು BJP ಯನ್ನು ಮಣಿಸಿದ್ದೇವೆ ಅಂತ ಹೇಳಿ. ಇವತ್ತು ಮಂಡ್ಯದಲ್ಲಿ ನೀವು ನೋಡಿದ್ರ, ಮಂಡ್ಯದಲ್ಲಿ Congress BJP ಯೊಂದಿಗೆ ಸೇರಿದೆ. ಗಂಗಾವತಿಯಲ್ಲಿ Congress ನ ಒಂಬತ್ತು ಸದಸ್ಯರು BJP ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದಾರೆ. ಅವರು ಇಲ್ಲಿ ದಕ್ಷ ಈ ಕಾಪುವಿನಲ್ಲಿ, ಉಡುಪಿ ಜಿಲ್ಲೆ ಕಾಪುವಿನಲ್ಲಿ ಇವತ್ತು ಎಸ್ ಡಿ ಪಿ ಐಯನ್ನು ಒಳಗೊಳಗಡೆ ಇವರು ಏನು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಅಂತ. ಒಳಗೊಳಗಡೆ ಹೊಂದಾಣಿಕೆ ಮಾಡಲಿಲ್ಲ. ಚುನಾವಣೆಗೆ ಮುಂಚೆನೆ ನಾವು Congress ಅವರಿಗೆ ನಮ್ಮ ಬೆಂಬಲವನ್ನು ನಾವು ಘೋಷಣೆ ಮಾಡಿದ್ದೇವೆ. ನಮ್ಮ ಬೆಂಬಲವನ್ನು ಘೋಷಣೆ ಮಾಡಿ ಕೆಲವೇ ಸಂದರ್ಭಗಳಲ್ಲಿ ಮತ ಚಲಾವಣೆಯಾಗುವ ಮುಂಚೆನೆ ಅವರ Congress ನ ಕಡೆಯಿಂದ ಒಬ್ಬರು ಇದು BJP ಯೊಂದಿಗೆ ಹೊಂದಾಣೆ ಮಾಡಿಕೊಂಡು ನಮ್ಮೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ನಮ್ಮೊಂದಿಗೆ ಬೆಂಬಲಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿದರು. ಆದರೂ ಕೂಡ ನಾವು ಅದನ್ನು ಮತದಾನದಲ್ಲಿ ಸೋ ತೋರಿಸಿಕೊಟ್ಟಿದ್ದೇವೆ. ನಮ್ಮ ಎರಡು ಸದಸ್ಯರು Congress ಗೆ ಮತ ಹಾಕಿದ್ದಾರೆ. ಒಂದು ವೇಳೆ ಹೊಂದಾಣಿಕೆ ಮಾಡಿದಿದ್ರೆ ನಾವು Congress ಗೆ ಮತ ಹಾಕುವಂತ ಅಗತ್ಯನೇ ಇಲ್ಲಲ್ಲ. ಹೀಗಿರುವಾಗ Congress ಈ ರೀತಿಯ ಗಾಳಿಯಲ್ಲಿ ಗುಂಡು ಬಿಡುವುದನ್ನು ಬಿಟ್ಟು ಏನು ಸತ್ಯಾಸತ್ಯತೆ ಇದೆ ಇದನ್ನು ಅರ್ಥ ಮಾಡಿಕೊಳ್ಬೇಕು, ಜನತೆ ಅರ್ಥ ಮಾಡಿಕೊಳ್ಬೇಕು. ಇಂಥ ಒಂದು ಫ್ಯಾಸಿಸ್ಟ್ ಪರವಾದಂಥ BJP ಯನ್ನು ಎದುರಿಸಲಿಕ್ಕೆ ಅಥವಾ ಅಧಿಕಾರಕ್ಕೆ ಹೇರದ ಹಾಗೆ ಮಾಡಲಿಕ್ಕೆ ಅವಕಾಶಗಳಿದ್ದಾಗ ಸೊರಕೆ ಅನ್ನುವಂಥ ಹಿರಿಯ Congress ನಾಯಕರು ಯಾಕೆ ಹಿಂಜರಿಕೆ ಆಗ್ತಾ ಇದ್ದಾರೆ? ಇವರಿಗೆ ಮತ್ತು ಅಲ್ಲಿನ B J P M L A ಶೆಟ್ಟರಿಗೆ ಏನಾದರೂ ಒಳ ಒಪ್ಪಂದ ಇದೆಯಾ? ಇದನ್ನು ಬಹಿರಂಗಪಡಿಸಬೇಕು. ಈ ರೀತಿಯಾದಂಥ ನಡೆ ಇನ್ನು ಮುಂದೆ ಕರ್ನಾಟಕದ ಎಲ್ಲಿಯೂ ಕೂಡ ಆಗಬಾರ್ದು. ಅದೇ ರೀತಿಯಲ್ಲಿ ನಮಗೆ ನಮ್ಮ ಪಕ್ಷಕ್ಕೆ ವಿರುದ್ಧವಾಗಿ ನಡೆದಂತಹ ಅಭ್ಯರ್ಥಿ ಇದು ಸದಸ್ಯ ಪುರಸಭೆ ಸದಸ್ಯರಂತ ಸರಿತಾ ಶಿವಾನಂದ ಏನಿದ್ದಾರೆ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ರಾಜ್ಯ ಸಮಿತಿಗೆ ಅಲ್ಲಿನ ಜಿಲ್ಲಾ ಸಮಿತಿ ಶಿಫಾರಸನ್ನು ಮಾಡಿದ್ದಾರೆ. ಈಗಾಗಲೇ ಅದು ನಮ್ಮ ರಾಜ್ಯಾಧ್ಯಕ್ಷರು ಘೋಷಣೆ ಮಾಡುವುದರಲ್ಲೂ ಕೂಡ ಇದ್ದಾರೆ. ಅದನ್ನು ನಾವು ಮಾಧ್ಯಮಗಳಿಗೂ ಕೂಡ ಈ ಪ್ರಕಟಣೆಯನ್ನು ನಾವು ಈಗಾಗಲೇ ತಿಳಿಸಿದ್ದೇವೆ. ಏನು ಅವರು ನಮ್ಮ ವಿಪ್ಪನ್ನ ಎಗೇನ್ಸ್ಟ್ ಆಗಿ ಹೋಗಿ BJP ಯ ಪರವಾಗಿ ಅಭ್ಯರ್ಥಿಯಾಗಿ ನಾಮಿನೇಷನ್ ಹಾಕಿ ಇವತ್ತು ಗೆದ್ದಿದ್ದಾರೆ. ಇದರ ವಿರುದ್ಧವಾಗಿ ನಾವು ಕಾನೂನು ಕ್ರಮವನ್ನು ಕೈಗೊಳ್ತಾ ಇದ್ದೇವೆ. ಕಾನೂನಾತ್ಮಕವಾಗಿ ಇದರ ಇದರ ವಿರುದ್ಧ ಹೇಗೆ ಹೋಗಬೇಕು ಆ ರೀತಿ ಹೋಗಿ ಅವರ ಸದಸ್ಯತ್ವವನ್ನೇ ಇಲ್ಲದಾಗೆ ಮಾಡುವಂಥ ನಮ್ಮ ಕಾನೂನು ಪ್ರಕ್ರಿಯೆ ಏನಿದೆ ಅದು ಈಗಾಗಲೇ ಆರಂಭಗೊಂಡಿದೆ. ಅದು ಕೂಡ ಕೆಲವೇ ದಿನಗಳಲ್ಲಿ ಅದರ ಫಲಿತಾಂಶ ಕೂಡ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ನಮ್ಗೆ ಹೇಳಲಿಕ್ಕಿರುವಂಥದ್ದು, ಕಾಪುವಿನ ವಿಚಾರದಲ್ಲಿ Congress ಮತ್ತು SDPI ಹೊಂದಾಣಿಕೆ ಮಾಡುವಂಥ ಪ್ರಯತ್ನಕ್ಕೆ ಇಲ್ಲಿ Congress ಪ್ರಯತ್ನ ಮಾಡಿದಿದ್ರೆ, ಮುಂದಾಗಿದ್ದಿದ್ರೆ ಇವತ್ತು ಕಾಪುವಿನಲ್ಲಿ BJP ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ ಅನ್ನೋದಾಗಿದೆ ನಮ್ಗೆ ಹೇಳಲಿಕ್ಕಿರುವಂತಹದ್ದು. ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕಾದ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಕಳೆದ ಬಂಟ್ವಾಳದಲ್ಲಿ ನಮ್ಮ ಏನು ಆ ಅಭ್ಯರ್ಥಿ ಮತ್ತು Congress ಹೊಂದಾಣಿಕೆ ಮಾಡಿಕೊಂಡು ಅಧ್ಯಕ್ಷರಾಗಿ ಅಲ್ಲಿ Congress ನವರು ಆಯ್ಕೆಯಾದರು, ಉಪಾಧ್ಯಕ್ಷರಾಗಿ ಮುನಿಶಾಲಿ ನಮ್ಮ ಪಕ್ಷದವರು ಆಯ್ಕೆಯಾದರು. ಇದನ್ನು ಹೀಯಾಳಿಸಿದಂತಹ ದಿನದ ಇಪ್ಪತ್ನಾಲ್ಕು ಗಂಟೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡಿದಂತಹ BJP ಇವತ್ತು ಎಸ್ ಡಿ ಪಿ ಐಯ ಅಭ್ಯರ್ಥಿಯನ್ನು ಹಿಂಬಾಗಿಲಿನಿಂದ ಅಕ್ರಮವಾಗಿ ಆಪರೇಷನ್ ಕಮಲ ಮಾಡಿಕೊಂಡು ಒತ್ತೊಯ್ದು ಇವತ್ತು ತನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಇವತ್ತು ನಾಮಿನೇಷನ್ ಹಾಕಿಸಿ ಬೆಂಬಲ ಮಾಡಿ ಉಪಾಧ್ಯಕ್ಷ ಮಾಡಿದೆ ಅಂತ ಹೇಳಿದ್ರೆ ಇವರ ನೈತಿಕತೆ ಏನು? ಇವರಿಗೆ ನಾಚಿಕೆ ಆಗ್ತಾ ಇಲ್ವಾ? ಮೊನ್ನೆ Congress ಗೆ ಕೇಳಿದಂಥ ಪ್ರಶ್ನೆಗಳೇನಿದೆ ಆ ಪ್ರಶ್ನೆಗಳನ್ನು ಇವತ್ತು ಅವರು ಹೇಗೆ ಭುಜ ತಟ್ಟಿ ನೋಡ್ತಾ ಇಲ್ವಾ ಅನ್ನೋದನ್ನು ಅರ್ಥ ಮಾಡಿಕೊಳ್ಬೇಕು. BJP ಹಿಂದಿನಿಂದಲೂ ಮಾಡಿದ್ದಾನೆ ಅಕ್ರಮವಾದಂತಹ ರಾಜಕೀಯ, ಅಧಿಕಾರವನ್ನು ಅಕ್ರಮವಾಗಿ ಗಳಿಸುವಂತಹದ್ದು. ಇಲ್ಲಿ ಈ BJP ಗೆ ನಮ್ಮನ್ನ ವಾರ್ಡ್ಗಳಲ್ಲಿ ಸೋಲಿಸುವಂತಹ ದಮ್ಮಿರಲಿಲ್ಲ, ತಾಕತ್ತಿರಲಿಲ್ಲ. ಇವತ್ತು ಈ ರೀತಿಯಾಗಿ ಅಕ್ರಮವಾದಂತಹ ದಾರಿಯಿಂದ ಏನ್ ಮಾಡಿದೆ, ಇವತ್ತು ನಮ್ಮ ಪುರಸಭೆ ಸದಸ್ಯ ಆಗಿದ್ದಂಥ ಸರಿತಾರವನ್ನ ತನ್ನ ತೆಕ್ಕೆಗೆ ಹಾಕಿಕೊಂಡು ಇವತ್ತು ಅವರು ಚುನಾವಣೆಯನ್ನು ಎದುರಿಸಿದ್ದಾರೆ. ನಾವಿಲ್ಲಿ BJP ಗೆ ಸ್ಪಷ್ಟವಾಗಿ ಕೇಳ್ತಾ ಇರುವಂತದ್ದು, ನಮ್ಮೊಂದಿಗೆ ನೀವು ಸ್ಪರ್ಧೆ ಮಾಡಿ ನೇರ ನೇರವಾಗಿ ನೀವು ಗೆಲ್ಬೇಕೆ ಹೊರತು ಈ ರೀತಿಯಾದಂಥ ಅನೈತಿಕತೆಯ ದಾರಿ ಏನಿದೆ ಇದು ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಹಲವು ಕ್ಷೇತ್ರಗಳಲ್ಲಿ ಇದನ್ನು ಚುನಾವಣೆಯ ಮೂಲಕವೇ ನಿಮಗೆ ನಾವು ಉತ್ತರವನ್ನು ಕೊಡಲಿಕ್ಕಿದ್ದೇವೆ ಅನ್ನೋದನ್ನು ಕೂಡ BJP ಗೆ ಬಹಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.